Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಬಂದು ಶುಕ್ರವಾರದ ವ್ಲಾಗು. ಸ್ವಲ್ಪ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೇಗನೆ. ಇವಾಗ ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗಿದೆ. ಹತ್ತು ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಯ್ಯೋ, ಮಸ್ಕರ ಎಲ್ಲ ಸ್ಪ್ರೆಡ್ ಆಗೋಯ್ತಲ್ಲಪ್ಪ. ಬಿಡಿ, ಇರಲಿ, ಆಮೇಲೆ ಸರಿ ಮಾಡೋಣ. ಇವಾಗ ಬಂದು ಏನಪ್ಪ ಅಂತಂದರೆ, ಇವತ್ತು ಬಂದು ಬಟ್ಟೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಏನು ಬಟ್ಟೆ ಶಾಪಿಂಗ್ ಅಂದರೆ ಮದುವೆ ಬಟ್ಟೆ ಶಾಪಿಂಗಿಗೆ. ನಮ್ಮ ಅಕ್ಕನ ಮಗಳು ಮದುವೆ ಫಿಕ್ಸ್ ಆಗಿದೆ, ಹಂಗಾಗಿ ಬಟ್ಟೆ ಶಾಪಿಂಗಿಗೆ ಅಂತ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀವಿ. ಅವರು ಕೂಡ ಬರ್ತಾ ಇದ್ದಾರೆ. ಇನ್ನೇನು ಟ್ವೆಲ್ ತರ್ಟಿಗೆ ಅವರು ಮಾರ್ಕೆಟ್ ಮೆಜೆಸ್ಟಿಕ್ಕಿಗೆ ಬರ್ತಾರೆ. ಅಲ್ಲಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅಷ್ಟರಲ್ಲಿ ನಾವು ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ನಾನು ನೋಡ್ತಾ ಇರೋದು ಈ ಥರ ಡ್ರೆಸ್ನ ಹಾಕೊಂಡಿದ್ದೀನಿ. ಇದು ಬಂದು ಡ್ರೆಸ್ಸು ಮೀಶೋದಲ್ಲಿ ತರಿಸಿದ್ದು. ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಬೇಕು ಅಂತಂದವ್ರಿಗೆ ಕಮೆಂಟ್ ಮಾಡಿದ್ರೆ ನಾನು ಶೇರ್ ಮಾಡ್ತೀನಿ. ಚೆನ್ನಾಗಿದೆ, ಒಂಥರ purple colour, light purple colour, cotton material ಚೆನ್ನಾಗಿದೆ. ಈ ಥರ ಎಂಬ್ರಾಯ್ಡ್ ವರ್ಕ್ ಎಲ್ಲನೂ ಬಂದೈತೆ, ನೋಡ್ತಾ ಇರ್ಬೋದು. ವೈಟ್ ಕಲರಲ್ಲಿ ಎಂಬ್ರಾಯ್ಡ್ ವರ್ಕ್ ಬಂದೈತೆ, ಚೆನ್ನಾಗೈತೆ ಡ್ರೆಸ್ಸು. ತುಂಬ ಕಡಿಮೆ ಪ್ರೈಸ್ ಕೂಡ, five eighty five fifty range ಏನೋ ಅಷ್ಟೇ. ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಪ್ಯಾಂಟು ಜೊತೆಗೆ ಟಾಪು. ನಮ್ಮ ಮನೆಯವರು ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಅಂತಂದರೆ ಫೋನ್ ನೋಡ್ಕೊಂಡು ಕೂತವ್ರೆ. ಇನ್ನು ನನಗೂ ಕೂಡ ಕೆಲಸ ಇದೆ, ಅದಕ್ಕೆ ಅವರು ಇನ್ನು ನಾನು ಎಲ್ಲ ಆಗುತ್ತೆ ಲೇಟರು ಅಂದ್ಬಿಟ್ಟು ಹಾಗೆ ಫೋನ್ ನೋಡ್ತಾವ್ರೆ. ನಾನಿವಾಗ ಸ್ನಾನ ಮಾಡಿ ರೆಡಿಯೆಲ್ಲ ಆಗಿದ್ದಾಯಿತು. ತಲೆ ಒಂದು ಬಾಚ್ಬೇಕು, ಆಮೇಲೆ ಬಾಚ್ತೀನಿ. ಇವಾಗ ಫಸ್ಟು ಪೂಜೆ ಮಾಡಿಬಿಡ್ತೀನಿ. ಶುಕ್ರವಾರ ಅಲ್ವಾ, ಪೂಜೆ ಮಾಡದೆ ಹೋಗೋಕ್ಕೆ ಮನಸ್ಸಾಗಲ್ಲ. ಇವಾಗ ಫಸ್ಟು ಪೂಜೆ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿ, ದೇವ್ರ ಮನೆಯೆಲ್ಲ ಇನ್ನೂ ಏನೂ ರೆಡಿ ಮಾಡಿಲ್ಲ. ಪೂಜೆ ಮಾಡೋಕೆ ಇಲ್ಲೊಂದು ಪಿಂಪಲ್ಸ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ದೊಡ್ಡದಾಗ ಆಗ್ಬಿಟ್ಟೈತೆ. ಇನ್ನೇನು ಈಗಿನ್ನೂ ದೊಡ್ಡದಾಗಿಲ್ಲ, ಇನ್ನೊಂದು ತ್ರೀ ಡೇಸಲ್ಲಿ ಜಾಸ್ತಿ ಆಗುತ್ತದ. ಇವಾಗ ಫಸ್ಟು ಪೂಜೆ ಎಲ್ಲನೂ ಮಾಡಿಬಿಟ್ಟು ಆಮೇಲೆ ಹೊರಡಬೇಕು. ನಮ್ಮ ಮನೆಯವರು ಮತ್ತು ಇನ್ನೊಬ್ರು ನಮ್ಮ ಬ್ರದರು ಅವರು ಬೈಕಲ್ಲಿ ಬರ್ತಾರೆ. ನಾನು ಬಂದು ಹುಡುಗರ ಮನೆಯವ್ರ ಜೊತೆನೇ ಬರ್ತೀನಿ, ಹೋಗ್ತೀನಿ ಅಲ್ಲಿ ತನಕ. ಅವರು ಕೂಡ ಗೊತ್ತಿರೋದ್ರಿಂದ, ಫ್ರೆಂಡ್ ಪರಿಚಯ ಇರೋದ್ರಿಂದ ನಾನು ಅವ್ರ ಜೊತೆನೇ ಹೋಗ್ತೀನಿ. ಅಲ್ಲೆಲ್ಲರೂ ಜಾಯ್ನ್ ಆಗ್ತಾರೆ, ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಕಂಪ್ಲೀಟ್ ಇವತ್ತಿನ ದಿನ ಹೇಗೋಯ್ತು, ಯಾವ್ದು ಯಾವ ರೀತಿ ಮದುವೆ ಹುಡುಗಿಗಾಗಲಿ ಹುಡುಗನಿಗಾಗಲಿ ಶಾಪಿಂಗ್ ಮಾಡ್ದು ಅಂತ ಅನ್ನೋದನ್ನ ಪ್ರತಿಯೊಂದು ಡೀಟೇಲ್ ಆಗಿ ನಾನು ತೋರಿಸ್ತೀನಿ. ಬಟ್ಟೆ ಎಲ್ಲ ಶಾಪಿಂಗ್ ಆದಮೇಲೆ ಅದ್ರದ್ದು ಕೂಡ ನಾನು ವ್ಲಾಗ್ನ ಮಾಡ್ತೀನಿ. ಇನ್ಮೇಲೆ ಮದುವೆ ವ್ಲಾಗ್ಗಳೆಲ್ಲನೂ ಬರುತ್ತೆ ಇನ್ನು ಹತ್ರದಲ್ಲೇ. ಇನ್ನೊಂದು ಸ್ವಲ್ಪ, ಇನ್ನೊಂದು one and half one two months ಅಂದ್ಕೊಳ್ಳಿ ಮದುವೆ. ಇನ್ನೇನು ಅದೇ ಮದುವೆ ವ್ಲಾಗ್ಗಳು, ಪ್ರಿಪ್ರೇಷನ್ ವ್ಲಾಗು, ಶಾಪಿಂಗ್ ವ್ಲಾಗ್ಗಳು, ಆ ಡ್ರೆಸ್ ಬಟ್ಟೆಗಳ ಸ್ಟಿಚಿಂಗ್ ವ್ಲಾಗ್ಗಳು, ಬ್ಲೌಸ್ಗಳದ್ದು, ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೂ ಕೂಡ ಅದರಿಂದ ಏನಾದರೂ ಸದ್ಯದಲ್ಲಿ ನಿಮ್ಮದು ಯಾರ್ದಾದ್ರು ಮದುವೆ ಇದ್ದರೆ ಹೆಲ್ಪ್ ಆಗ್ಬೋದು. ನಾವು ಇವತ್ತು, ನಾಳೆ, ನಾಡ್ದು ಮೂರು ದಿನ ಶಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀವಿ. ಮೂರು ದಿನ ಸ್ವಲ್ಪ ಸ್ವಲ್ಪ ಏನೇನಾಗುತ್ತೋ ಅದನ್ನು ಶಾಪಿಂಗ್ ಮಾಡೋಣ ಅಂತ. ಒಂದೇ ದಿವಸದಲ್ಲಿ ಮುಗಿಯಲ್ಲ ಅಲ್ವಾ ಮದುವೆ ಶಾಪಿಂಗ್ ಅಂತಂದರೆ. ಹಾಗಾಗಿ ಇವತ್ತು ಬರೀ ಹುಡುಗ ಹುಡುಗಿಗೆ ಮಾತ್ರ ಶಾಪಿಂಗ್ ಮಾಡೋದು. ತೋರಿಸ್ತೀನಿ ಬನ್ನಿ, ಜಾಸ್ತಿ ಆಯ್ತು ಮಾತು. ಇವಾಗ ಫಸ್ಟು ಪೂಜೆ ಮಾಡಿಬಿಟ್ಟು ಹೊರಡೋಣ.
ಫ್ರೆಂಡ್ಸ್, ಆ ಪೂಜೆ ಎಲ್ಲನೂ ಮಾಡಿ ರೆಡಿ ಆಗಿದ್ದಾಯಿತು ನೋಡಿ. ನಾನು ರೆಡಿ, ನವೀನು ಕೂಡ ರೆಡಿ. ಅಪ್ಪಿ ಈ ಕಡೆ ತಿರುಗು, ತಿರುಗಿ ಈ ಕಡೆ ತಿರುಗೋ ನಿಮಿಷ. ನಮ್ಮ ಮನೆಯವರು ರೆಡಿ. ಬಟ್ಟೆನೂ ಇಟ್ಕೊಂಡಿಲ್ಲ, ಕುಂಕುಮನ ಅಂತ ಅಂದ್ಬಿಟ್ಟು ಇಟ್ಕೊತಾರೆ. ಪೂಜೆ ಎಲ್ಲನೂ ಮಾಡಾಯಿತು. ಬನ್ನಿ ತೋರಿಸ್ತೀನಿ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಹಾಂ ನೋಡಿ, ಶುಕ್ರವಾರದ ಪೂಜೆ ಈ ಥರ ಸಿಂಪಲಾಗಿ ಆಯಿತು. ಇನ್ನೇನು ಅವ್ರು ಬರ್ತಾರೆ, ಹೊರಡಬೇಕು. ಇಷ್ಟೊತ್ತಾಯಿತು, ಟೈಮ್ ಬಂದು ಹನ್ನೊಂದು ಇಪ್ಪತ್ತು. ಒಂದು ಪಾರ್ಸಲ್ ಬಂದೈತೆ, ಸಂಜರ್ ಕ್ರಿಯೇಷನಿಂದ ಸೀರೆ ಬುಕ್ ಮಾಡಿದ್ದೆ ನಾನೊಂದು. ಇವಾಗ ಓಪನ್ ಮಾಡ್ಬೇಕು ನೋಡಿ. ಸಂಜರ್ ಕ್ರಿಯೇಷನಿಂದ ಬುಕ್ ಮಾಡಿದ್ದೆ. ಸುಮಾರು ಸ್ಯಾರಿಗಳು ನಾನು ಅಲ್ಲಿಂದ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಓಪನ್ ಮಾಡೋದು ನಮ್ಮಮ್ಮ ನೋಡೋಣ.
ನೋಡಿಲ್ಲ.
ಎಲ್ಲಾದರೂ ಓಪನ್ ಮಾಡಿ, ಎಲ್ಲಾದ್ರೇನು ಆಯಿತಾ?
ಗಾಡಿ ಎಂಟರ್ಗೇನೋ ಪ್ರಾಬ್ಲಮ್ ಚಳಿ ಚಳ
ಪ್ರಾಬ್ಲಮ್ ಆಗೈತೆ. ರಿಷಿನ ಬೆಳಗ್ಗೆ ಹಂಗೆ ಹೇಳ್ದ. ತೆಗ್ದಾ?
ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಇರುವ ನಿಮಿಷ, ಯಾವ ಥರ ಅಂತ ತೆಗಿಯೋದನ್ನ ಸ್ಲಿಪ್ನ. ಫ್ರೆಂಡ್ಸ್, ಇದು ಯೆಲ್ಲೋ ಕಲರ್ ಸ್ಯಾರಿಗೆ ಪರ್ಪಲ್ ಕಲರ್ ಬಾರ್ಡರು. ತೆಗಿ ಸೀರೆ ತೆಗಿ ಆಚೆ. ಪ್ರೈಸ್ ಬಂದು thousand and six eighty rupees ನೋಡಿ ಇಲ್ಲಿದೆ, ತೌಸಂಡ್ ಆ್ಯಂಡ್ ಸಿಕ್ಸ್ ಏಯ್ಟಿ. ಡೆನ್ಸೋದಲ್ಲಿ ಕಳಿಸಿದ್ರು, ಆನ್ಲೈನಲ್ಲಿ ಬುಕ್ ಮಾಡಿದ್ದು ನಾನು, ಆರ್ಡರ್ ಮಾಡಿದ್ದೆ. ಶಾಪಿಗೆ ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು. ಈ ಥರ ಇದೆ ಸರ್. ಚೆನ್ನಾಯ್ತಲ್ಲ ನಮ್ಮ ಕ್ವಾಲಿಟಿ ಚೆನ್ನಾಯ್ತಾ?
ಹ್ಞೂ ಹ್ಞೂ
ಅಲ್ಲಿ ಬರ್ಲಾ?
ಕಲರ್ ನಮ್ಮಮ್ಮ ಇರು, ನಾನು ಬರ್ತೀನಿ, ಹಂಗೆ ಒಟ್ಟಿಗೆ ಹೊರಡೋಣ ಇರು,
ನಾನು ಕಾರ್ ಹಂಗೆ ಕಾರ್ ಲಾಕ್ ಓಪನ್ ಮಾಡ್ತೀನಿ.
ತೋರಿಸ್ತೀನಿ ರೀ ಯಾವ ಥರ ಇದೆ ಅಂತ.
ಹಂಗೆ ಓಪನ್ ಆದ್ಮೇಲೆ ಒಂದೊಂದು ಲಾಕ್ ಆನ್ ಮಾಡು.
ಏಕೆ ಸ್ಪೆಕ್ಸ್ ಐತಾ? ಧೂಳು ಹಾಕೊಂಡು ಹೋಗು. ಫ್ರೆಂಡ್ಸ್ ನೋಡಿ, ಸ್ಯಾರಿ ಈ ಥರ ಇದೆ. ಪರ್ಪಲ್ ಕಲರ್ ಬಾರ್ಡರು, ಅದಕ್ಕೆ ಯೆಲ್ಲೋ ಕಲರ್.
ಇದೇ ಥರ ಸೀರೆ ಅದೇ ನಿನ್ನ ಹತ್ರ.
ಚೆನ್ನಾಗಿ ಕಾಣುತ್ತೆ. ಇದೇ ಥರ ಸ್ಯಾರಿ ಐತೆ ನನ್ನ ಹತ್ರ, ಆದರೆ ಬಾರ್ಡರ್ ಚೇಂಜು. ಅದಕ್ಕೆ ಯಾವ ಕಲರ್ ಬಾರ್ಡ್ರಮ್ಮ? ಅದಕ್ಕಿನ ಪರ್ಪಲ್ಲೇ, ಅದೊಂಥರ ನೇರಳೆ ಹಣ್ಣಿನ ಕಲರು, ಇದು ಪರ್ಪಲ್. ಇದು ನೋಡಿದ ತಕ್ಷಣ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತ ತರಿಸ್ದೆ. ಚೆನ್ನಾಗಿದೆ. ಎರಡೂ ಕಡೆ ಸೇಮ್ ಅಷ್ಟೇ ಬಾರ್ಡರ್ ಅಲ್ವಾ, ಅದೇ ಥರನೇ ನೋಡಿ.
ಸೇಮ್ ಸೀರೆ, ಸೇಮ್ ಬಾರ್ಡ್ರು. ಅಲ್ಲಿ ಎಷ್ಟಾಯ್ತು ದುಡ್ಡು, ಇಲ್ಲಿ ಎಷ್ಟಾಯ್ತು?
ಅಲ್ಲಿ ಜಾಸ್ತಿ ಕ್ವಾಲಿಟಿಗಳು ಬೇರೆ ಬೇರೆ ಇರುತ್ತೆ. ನೋಡಿ ಈ ಥರ ಇದೆ. ಇದು ನೋಡೋಣ, ಸ್ಟಿಚ್ ಮಾಡಿಸೋದು ಯಾವಾಗ, ವೇರ್ ಮಾಡೋದು ಯಾವಾಗ. ಎತ್ತಿಡ್ತೀನಿ. ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಯ್ತಾ? ಚೆನ್ನಾಗಿಲ್ವಾ? ನಮ್ಮ ಅಮ್ಮನಿಗೆ ಈ ಕಲರ್ ಇಷ್ಟ ಆಗಿಲ್ಲ.
ಹ್ಞೂ, ಅಂಥವೇ ತಗೋತಾ ಇರ್ತೀಯಲ್ಲ, ಅದಕ್ಕೆ ಇಷ್ಟ ಆಗಲ್ಲ.
ಚೆನ್ನಾಗಿಲ್ವೇನಮ್ಮ? ಚೆನ್ನಾಗಿ ಕಾಣಲ್ವಾ ಉಟ್ಕೊಂಡ್ರೆ?
ಹ್ಞೂ,
ಸೇಮ್ ಅದೇ ಥರನೇ ಐತೆ ಸ್ವಲ್ಪ. ಇದು ಕಲರು ಸೇಮ್ ಹಂಗೇನೆ ಅದೇ ಥರನೇ ಐತೆ. ಈ ಲೈನ್ಸು ಅಷ್ಟೇ, ಅದೇ ಅದೇ ಸಿ ಆ ಸೀರೆಲೂ ಸೇಮ್ ಐತೆ.
ಸೇಮ್, ಎಲ್ಲ ಸೇಮ್.
ಗುರುಪ್ರವೇಶ ಟೈಮಲ್ಲಿ ತೊಗೊಂಡಿದ್ದೆ ಅದು.
ಬ್ಲೌಸ್. ಹ್ಞೂ,
ಇನ್ನೇನು ಬರ್ತಾರೆ ಹುಡುಗನ ಮನೆಯವರು, ಇಲ್ಲೇ ಬರ್ತಾರೆ. ನವೀನ್ ಅವರು ಟೂ ವೀಲರಲ್ಲಿ ಹೋಗ್ತಾರೆ, ನಾನು ಅವ್ರ ಜೊತೆ ಕಾರಲ್ಲಿ ಹೋಗ್ತೀನಿ. ಏನು ಶೆಕೆ, ಸಿಕ್ಕಾಪಟ್ಟೆ ಶೆಕೆಯಪ್ಪ. ಇವಾಗ ಹೊರಡೋಣ ಬನ್ನಿ.
ಅಷ್ಟು ಬ್ಲೌಸು.
ಬ್ಲೌಸು ಪರ್ಪಲ್ ಕಲರ್ ಬಂದಿರುತ್ತೆ.
ಇದೆಯಾ?
ನಮ್ಮಮ್ಮ ಇವಾಗ ಸೀರೆನೆಲ್ಲ ಚೆಕ್ ಮಾಡಬೇಕು, ಅದು ಎಲ್ಲ ಕರೆಕ್ಟಾಗಿ ಆಯ್ತಾ, ಬ್ಲೌಸ್ ಎಲ್ಲ ಕರೆಕ್ಟ್ ಆಯ್ತಾ, ಉದ್ದ ಅಗಲ ಎಲ್ಲ ಚೆನ್ನಾಯ್ತಾ ಅಂತ.
ಬಿಚ್ಚಿಬಿಟ್ಟು ನೋಡ್ಬಿಡು, ಬಿಚ್ಚಿಬಿಟ್ಟು.
ಎಲ್ಲ ಕರೆಕ್ಟಾಗಿರುತ್ತೆ, ಅದರಲ್ಲೇನು ಡ್ಯಾಮೇಜ್ ಗಿಮೇಜ್ ಎಲ್ಲ ಆ ಥರ ಎಲ್ಲ ಏನೂ ಬರಲ್ಲ.
ರಿಟರ್ನ್ ಏನು ಮಾಡಲ್ಲ ಅಲ್ವಾ?
ಹ್ಞೂ ಚೆನ್ನಾಗಿಲ್ವಾ ಅದು?
ಚೆನ್ನಾಗಿದೆ.
ಬಿಡು, ಇರಲಿ ಒಂದು ಏನಾದರೂ.
ಅದು ಒಂದೇ ಥರ ಕಲರ್ ತಗೋತಿಯಲ್ಲ, ಅದೇ ಬಂದಿರೋದು.
ಇಲ್ಲಿ ಫ್ರೆಂಡ್ಸ್ ಬಂದರು ಅವರು, ಹೋಗೋಣ ಬನ್ನಿ. ಅಮೌಂಟ್ ಎಲ್ಲ ತೊಗೋಬೇಕು, ಫಸ್ಟ್ ತೊಗೊಬಿಡ್ತೀನಿ ಬ್ಯಾಗೆಲ್ಲ.
ಹಶು.
ಆಯ್ ನವಿ, ಏನು ಮಾಡ್ತಿದ್ಯಾ? ಫ್ರೆಂಡ್ಸ್, ನನ್ನ ಗಾಡಿನ ಒಂದಿನನೂ ತೊಳೆದೇ ಇಲ್ಲ. ಈ ಕಡೆ ತಿರುಗು. ಓಯ್, ನಮ್ಮ ಮನೆಯವ್ರು ಮಾಸ್ಕ್ ಎಲ್ಲ ಹಾಕೊಂಡು ರೆಡಿ ಆಗ್ಬಿಟ್ಟವ್ರು, ಅಷ್ಟು ಧೂಳು. ಈಗ ಮಾರ್ಕೆಟ್ ತನಕ ಹೋಗ್ಬೇಕಲ್ಲ, ಕಾರೇ ತೊಗೊಂಡು ಹೋಗೋದಿತ್ತು, ಅಲ್ಲೆಲ್ಲ ಪಾರ್ಕ್ ಮಾಡೋಕ್ಕೆ ಎಲ್ಲನೂ ಹಿಂಸೆ ಸುಮ್ಮನೆ ಅಂತ ಅಂದ್ಬಿಟ್ಟು, ಇನ್ನೇನು ಈ ಕಡೆಯಿಂದ ಹೋಗೋರು ಮೂರೇ ಜನ ಅಲ್ವಾ ಅಂದ್ಬಿಟ್ಟು ಬೈಕಲ್ಲೇ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ತೊಳೆದೇ ಇಲ್ಲ ಫ್ರೆಂಡ್ಸ್ ನಾನು ಒಂದಿನ. ಈ ಗಾಡಿ ತಗೊಂಡು ಹತ್ತತ್ರ ಒಂದು ಒಂದೂವರೆ ವರ್ಷ ಆಯಿತು, ಒಂದಿನ ನಾನು ತೊಳೆದಿಲ್ಲ. ಸರ್ವಿಸ್ ಬಿಟ್ಟಾಗ ಏನು ವಾಶ್ ಮಾಡಿಸ್ತೀವಿ ಅಷ್ಟೇ, ಜಾಸ್ತಿ ಎಲ್ಲೂ ಓಡಾಡಲ್ವಲ್ಲ ಹಂಗಾಗಿ.
ನಾನು ಆವಾಗಲೇ ಹೇಳ್ದಂಗೆ ನಾನು ಹುಡುಗರ ಮನೆಯವ್ರ ಜೊತೆನೇ ಬಂದೆ. ಇಲ್ಲಿ ಬಂದು ಇನ್ನೂ ನಮ್ಮ ಅಕ್ಕವರೆಲ್ಲ ಬಂದಿರಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡೋದು, ಸುಮ್ಮನೆ ಏನೋ ಅಲ್ಲೇ ರೋಡ್ ಸೈಡ್ ನಿಂತ್ಕೊಂಡು ವೆಯ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾವು ಹಂಗೆ ಇಲ್ಲಿ ಲೂಲು ಮಾಲ್ ಹತ್ರನೇ ಅವ್ರು ಓಕ್ಲಿಪುರಮಲ್ಲಿ ಇಳ್ಕೊಳಕ್ಕೆ ಹೇಳಿದ್ದು ಅವ್ರ ಬಸ್ಸಲ್ಲಿ. ಸರಿ ಅಂದ್ಬಿಟ್ಟು ನಾವು ಇಲ್ಲಿ ಲೂಲು ಮಾಲಲ್ಲಿ ಒಂದು ರೌಂಡ್ ಹಾಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಜನ ಏನು ಅಷ್ಟೊಂದೇನಿಲ್ಲ. ನಾನು ಸ್ಟಾರ್ಟಿಂಗ್ ಇದು ಓಪನ್ ಆಗಿದ್ದ ಟೈಮಲ್ಲಿ ಪಾಪು ಕರ್ಕೊಂಡು ಬಂದಿದ್ದು. ನಾವೇನಿಲ್ಲೇನು ಶಾಪ್ ಮಾಡಲಿಲ್ಲ, ಜಸ್ಟ್ ಹಾಗೆ ಯಾವ್ಯಾವ ಥರ ಇದೆ ಕಲೆಕ್ಷನ್ಗಳೆಲ್ಲನೂ ಅಂತ ಅಂದ್ಬಿಟ್ಟು ಜಸ್ಟ್ ನೋಡಿಕೊಂಡು ಬಂದು. ಒಂದು ಶಾಪಲ್ಲೂ ಒಬ್ಬರೂ ಇರಲಿಲ್ಲ. ನೋಡ್ತಾ ಇರ್ಬೋದು ನಿಮಗೆಲ್ಲ ಖಾಲಿ ಖಾಲಿನೇ ಇತ್ತು. ಓಡಾಡ್ಕೊಂಡು ಆರಾಮಾಗಿ ಒಂದು ರೌಂಡ್ ಹೋಗೋಣ, ಅವ್ರು ಬರೋಷ್ಟರಲ್ಲಿ ಸುಮ್ಮನೆ ರೋಡಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಏನು, ಇನ್ನೋರು ಬರೋದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಆಗುತ್ತೆ ಅಂತಂದರು. ಸರಿ ಅಂತ ಅಂದ್ಬಿಟ್ಟು ನಾವೆಲ್ಲ ಇಲ್ಲಿ ಓಡೋಣ ಓಡಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನೋಡ್ತಾ ಇರ್ಬೋದು ಕಲೆಕ್ಷನ್ಗಳೇನೋ ಚೆನ್ನಾಗಿತ್ತು. ಪ್ರೈಸ್ಗಳೆಲ್ಲನೂ ನಿಮಗೆ ಗೊತ್ತೇ ಇರುತ್ತೆ, ಈ ಥರ ತಾವೆಲ್ಲ ತುಂಬ ಹೈ ಕಾಸ್ಟ್ಲಿ ಪ್ರೈಸ್ಗಳಿರುತ್ತೆ. ಕೆಲವೊಂದು ಬ್ರ್ಯಾಂಡ್ಗಳಲ್ಲಿ ಅಫೋರ್ಡಬಲ್ ಕೂಡ ಇರುತ್ತೆ. ನಮಗೆ ತೊಗೊಳಕ್ಕೆ ನೋಡೋಕ್ಕೆಲ್ಲ ಟೈಮ್ ಏನು ಅಷ್ಟು ಇರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಜಸ್ಟ್ ಹಾಗೆ ನೋಡ್ತಾ ಇದ್ದೆ. ಇಲ್ಲಂತೂ ಡಾಲ್ಗಳು ತುಂಬ ಕ್ಯೂಟಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಪುಟಾಣಿ ಪುಟಾಣಿ ಗೊಂಬೆಗಳು, ಇಯರಿಂಗ್ಸು ಅದೆಲ್ಲನೂ ಇತ್ತು. ಇವಾಗ ಇದನ್ನೆಲ್ಲ ಮುಗಿಸ್ಕೊಳ್ಳೋಷ್ಟ್ರಲ್ಲಿ ಅವರು ಬಂದು ಅಂತ ಕಾಲ್ ಮಾಡಿದ್ರು. ನಾವು ಹೋದೋ. ಇವಾಗ ನೋಡ್ತಾ ಇರ್ಬೋದು, ನಾವು ಸ್ಯಾರಿನ ನೋಡ್ತಾ ಇದ್ದೀವಿ. ಇದು ಬಂದು ಫಸ್ಟು ನಾವು ಬಂದಿದ್ದು ಪೋತೀಸ್, ಮೆಜೆಸ್ಟಿಕ್ ಹತ್ರ ಇದೆಯಲ್ವಾ, ಆ ಪೋತೀಸ್ಗೆ ಬಂದಿದ್ದು ಫಸ್ಟು ನಾವು. ಇಲ್ಲಿ ನೋಡೋಣ ಕಲೆಕ್ಷನ್ ಎಲ್ಲ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇವಾಗ ಏನು ನೋಡ್ತಾ ಇದ್ದೀರಾ ಸ್ಯಾರಿ, ಇದು ಸೇಮ್ ನಾನು ಗುರುಪ್ರವೇಶದಲ್ಲಿ ತೊಗೊಂಡಿದ್ನಲ್ಲ ಅದೇ ಥರ ಕಲರ್ ಕಾಂಬಿನೇಷನ್ ಸ್ಯಾರಿ. ಇಲ್ಲೂ ಕೆಲವೊಂದಿಷ್ಟು ಸ್ಯಾರಿಗಳನ್ನ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಇವಾಗ ತೆಗಿಸ್ತಾ ಇದೀವಿ, ನೋಡ್ತಾ ಇರ್ಬೋದು.
ಯಾವುದು ಯಾವ ಲೈನು? ಈ ಬ್ಲೂ ಒಂದು ಕಾಂಟ್ರಾಸ್ಟ್ ಇದೆಯಲ್ಲ ಅದು ನೋಡಿ. ಹಾಂ,
ఏమినా?
ಅವು ಅದಾವಂತ ಆ ಕಡೆ ಅಂದ್ರೆ ಈಗ ಸೇಲ್ ತಗದಾರ.
ಇದು ಬೇಕಾ? ಏನು ಪಿಂಕ್ ನೋಡಿದ್ರಾ ಮೇಡಮ್?
ಒಂದ್ ಸ್ವಲ್ಪ ನೋಡುನು.
ಯಾವುದಿದೆ?
ಅದನ್ನು ತೆಗೀರಿ.
Twenty six.
ಚೆನ್ನಾಗಿದೆ.
ಪ್ರೈಸ್ ಎಷ್ಟು ಕೇಳಿ?
Twenty five twenty six.
ಚೆನ್ನಾಗೈತೆ ನೋಡು ಅಶು.
ಇದು ಚೆನ್ನಾಯ್ತಲ್ವ ಅಕ್ಕ?
ಹ್ಞೂ, ಚೆನ್ನಾಗಿದೆ.
ಇದು ವೇರ್ ಮಾಡಿ ತೋರಿಸ್ತೀರಾ?
ಸೆಲೆಕ್ಷನ್ ಮಾಡಿ ಒಂದು ನಾಲ್ಕೈದು.
ಯಾವುದೊಂದು ನಾಲ್ಕೈದು ಯಾವ್ದನ್ನ ತೆಗ್ದಿಡು, ಅದು ನಿನ್ಗೆ ಉಡ್ಸಿ ತೋರಿಸ್ತಾರೆ. ನಿನ್ಗೆ ಅದ್ರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ತಗೊಳ್ಳೋಣ.
ಇದು ಹೊಸ ಪೀಸ್ ಮೇಡಮ್, ಸ್ವಲ್ಪ ಸ್ಟಾರ್ಚ್ ಇರುತ್ತೆ, ಸಾಫ್ಟ್ ಆಗುತ್ತೆ.
ಹೌದು, ಇದು ಸ್ವಲ್ಪ ರಫ್ ಐತೆ.
ಹಾಂ, ಹೊಸ ಪೀಸ್ ಅಂದರೆ ಸ್ವಲ್ಪ ಸ್ಟಾರ್ಚ್ ಫಿನಿಶ್.
ಇರಿ ಇರಿ ಒಂದು ನಿಮಿಷ.
ಸ್ಮೂತಾಗಿರೋದು ನೋಡು ಅಶು, ಓಡ್ಸೋಕ್ಕಾಗಲ್ಲ, ರಫ್ ಐತೆ ಇದು.
ಅದೇ, ಇದು ಸ್ವಲ್ಪ ರಫ್ ಐತೆ.
ಹೊಸ ಪೀಸೇ ಹಂಗೆ ಬರುತ್ತೆ. ಓಪನ್ ಮಾಡಿ ಮಾಡಿ ಈ ಥರ ಸಾಫ್ಟ್ ಆಗುತ್ತೆ.
ಇಲ್ಲಾಂದರೆ ಡಾರ್ಕ್ ಪಿಂಕ್ ಐತೆ ಅಂದಲ್ವಾ, ರೆಡ್ಡಲ್ಲಿ ನೋಡ್ತೀಯಾ?
ಹಾಂ, ರೆಡ್ ಇದೆ ಕಣಕ್ಕ.
ರೆಡ್ ಬೇಡ ಕಣ.
ರೆಡ್ ಬೇಡ ಅಲ್ವಾ? ಅದೆಲ್ಲ ಅದು
ಇದೇ ರೇಷ್ಮೆ ಮೇಡಮ್, ಇದ್ರ ಮೇಲೆ ಸ್ಟಾರ್ಚ್ ಹಾಕ್ತಾರೆ. ಇದನ್ನ ನೋಡಿ, ಅದ್ರ ಮೇಲೆ ಸ್ಟಾರ್ಚ್ ಹಾಕ್ತಾರೆ, ಅದಕ್ಕೆ ಸ್ಟಿಫ್ನೆಸ್ ಬರುತ್ತೆ. ಆಮೇಲೆ
ಅಕ್ಕ ಇದು ನೋಡಕ್ಕ.
ಓಪನ್
ಇದೆಲ್ಲ ಈಗ ಏನಿದ್ರು ಈ ಕಾಂಟ್ರಾಸ್ಟೇ ಜಾಸ್ತಿ ಉಂಟಿಲ್ವಾ ಇವೆಲ್ಲ?
ಡಿಸ್ಕೌಂಟ್.
ಫಿಕ್ಸೆಡಾ?
ಹಾಂ, ಗಿಫ್ಟ್ ಕೊಡ್ತಾರೆ.
ಗಿಫ್ಟ್ ಕೊಡ್ತಾರ? ಗಿಫ್ಟ್ ಇಲ್ಲ.
ಯಾವುದೋ ಒಂದು ಕೊಡ್ತಾರೆ ಸರ್.
ರಿಸೆಪ್ಷನ್ಗೆ ಅಂತ. ರಫ್ ಐತೆ, ಉಡಕ್ಕಾಗಲ್ಲ ಅನ್ಸುತ್ತೆ ಅದು. ಅಶು, ಉಟ್ಕೊಳಕ್ ಬರಲ್ಲ. ಮೈಸೂರು ಸಿಲ್ಕ್ ಥರ ಸ್ಮೂತ್ ಇರ್ಬೇಕು. ರಫ್ ಐತೆ, ರಫ್ ಐತೆ, ಸೀರೆ ಉಡಕ್ ಆಗಲ್ಲ.
ಏನಂತೆ? ಆದರೆ ಇದು ಚೆನ್ನಾಗೈತೆ, ಇದು ಚೆನ್ನಾಗೈತೆ, ಇದು ಸ್ಮೂತ್ ಆಗೈತೆ. ಅಲ್ಲ, ಹಾಕಿ ತೋರಿಸ್ಲಿ, ಅದೇನು ತೋರ್ಸಕ್ಕೆ ಅದೇನು ತೋರಿಸ್ತಾರೆ. ಬೇಡ ಅಂದರೆ ಬೇಡ ಅಂತಂದ್ಬಿಟ್ಟು ಬೇರೆ ನೋಡ್ತಾರೆ.
ಕೋಳಿ ಕೂಡ.
ಜೀನ್ಸ್ ಪ್ಯಾಂಟು, ಟಿ ಶರ್ಟ್ ಯಾವುದು.
ಏನು ಬ್ಲೌಸಲ್ಲಿ ಯಾಕೆ ಹತ್ತು ಸಾವಿರ ಬರ್ತದೆ?
ನೋಡಕ್ಕ ಇರು, ಅವ್ಳು ಪೂರ್ತಿ ಉಡ್ಸಾದ್ಮೇಲೆ ಬಂದು ನೋಡಿ ನೀಟಾಗಿ.
ಮಮ್ಮಿ ನೀನು ಹೋಗಿ ಮಾಡ್ಕೊಬ, ನಾನು ಮಾಡೋದಷ್ಟೇ.
ಇದು ಪೂರ್ತಿ ಆದ್ಮೇಲೆ ನೋಡಕ್ಕ.
ಲೇಡೀಸ್ ಆದ್ರೆ ಆಮೇಲೆ ಯಾವ್ದು ಬೇಕಾದ್ರೂ ತಗೊಳ್ಳಿ. ನಮಗ್ ಗೊತ್ತಾಗಲ್ಲ, ನಮಗ್ ಗೊತ್ತಾಗಲ್ಲ.
ಎಕ್ಸ್ಚೇಂಜ್.
ಚಿಕ್ಕ ವಯಸ್ಸಿಂದ ನೋಡಿರ್ತೀವಲ್ಲ, ಗೊತ್ತಾಗಲ್ಲ. ನೀವು ಹೊಸ್ದಾಗಿ ನೋಡ್ತಾ ಇರೋದು ನಿಮಗೆ ಗೊತ್ತಾಗುತ್ತೆ.
ಇನ್ನೊಂದೆರಡು ಉಡ್ಸ್ರಮ್ಮ ನೋಡೋಣ,
ಆಗ ಅಣ್ಣ ಕೂತೈತ್ ನೋಡಲ್ಲ, ಇನ್ನೊಂದೆರಡು ಉಡ್ಸ್ರಿ ನೋಡ.
ಯಾವ ಚೆನ್ನಾಗಿ ಕಾಣ್ತೇವೆ ಅವರು ನೋಡ.
ಈ ಬ್ಲೂ ಅಲ್ಲಿ ಆ ಥರದ್ರಲ್ಲೆಲ್ಲ ಇಲ್ವಾ?
ಬ್ಲೂ ಅಂದರೆ ಯಾವ ಬ್ಲೂ?
Dark blue
navy blue ಅಂದರೆ ಬ್ಲ್ಯಾಕ್ ಶೇಡ್ ಬರುತ್ತೆ, ಡಾರ್ಕ್.
ವರ್ಕ್ ಮಾಡಿದ್ರೆ ಕಾಣಲ್ಲ. ಇದು ಪ್ಲೈನ್ ಇರಬೇಕು, ಅವಾಗ ಈ ಥರ ಇದ್ದಾಗ ವರ್ಕ್ ಮಾಡಿಸಿದಾಗ ಚೆನ್ನಾಗಿ ಕಾಣುತ್ತೆ. ಇದು ಫುಲ್ಲು ಪ್ಲೈನ್ ಆಯ್ತು.
ಅಲ್ಲೆಲ್ಲ ಸೀರೆ ಎಲ್ಲ ವಾಸಿ
ಅಮ್ಮರು ಹೇಳ್ತಿರಲ್ಲ ಹಂಗೆ ಕಾಮಾಕ್ಷಿ ಪಾಳ್ಯದಲ್ಲಿ ನೋಡಿರೋದು.
ಏನ್ ಬ್ಯಾಗ್ ಇಟ್ಕೊಂಡು ಹೋಯ್ತಿದ್ಯಲ್ಲ ಹೇಳು.
ಮತ್ತೆ ಇನ್ನೇನು ಮಾಡೋದು?
ಅಣ್ಣ ಚಿಕ್ಕಪೇಟೆಲಿ ನಾನು ತಂದಿದ್ನಲ್ಲ, ಚಿಕ್ಕಪೇಟೆಲಿ ನೋಡೋಣ ನಾವು.
ಇಲ್ಲಿ ಕಲೆಕ್ಷನ್ ಏನು ನಮಗೆ ಪೋತೀಸಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಬಂದು ಇಲ್ಲಿ ಕೆಲವೊಂದಿಷ್ಟು ಅಂಗಡಿಗಳಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸುತ್ತಾಡಿ ಸುತ್ತಾಡಿ ಕಾಲೆಲ್ಲ ನೋವು ಬಂದಿತ್ತು, ಹೊಟ್ಟೆ ಕೂಡ ಹಶ್ವಾಗಿತ್ತು. ಸರಿ ಫಸ್ಟ್ ಊಟ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಊಟ ಮಾಡ್ದೋ. ನೋಡ್ತಾ ಇರ್ಬೋದು, ಇಲ್ಲ ಒಂದು ವೆಜ್ ಹೋಟೆಲ್ ಇತ್ತು, ಚೆನ್ನಾಗಿತ್ತು ಫುಡ್ಡು ಕೂಡ. ಕೆಲವೊಂದಿಷ್ಟು ಸ್ಯಾರಿಗಳನ್ನ ನಾವು ಪರ್ಚೇಸ್ ಕೂಡ ಮಾಡ್ದು ಆಲ್ರೆಡಿ ಚಿಕ್ಕಪೇಟೆಲೇ. ಅಂದರೆ ನಮಗೆ ಮೇಯ್ನು ರಿಸೆಪ್ಷನ್ಗೆ ಬೇಕಿತ್ತು ಇವತ್ತು ಹುಡುಗಿಗೆ, ಅಂದರೆ ಹುಡುಗನ ಮನೆ ಕಡೆಯವ್ರು ಕೊಡಿಸ್ತಾರಲ್ಲ ಅದು, ಮತ್ತು ನಾವು ಹುಡುಗನ ಕೊಡಿಸೋದು, ಇಷ್ಟು ಪರ್ಚೇಸ್ ಮಾಡಬೇಕಿತ್ತು ಮೇಯ್ನು. ಇವಾಗ ಹುಡುಗನಿಗೆ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಹುಡುಗಿಗೆಲ್ಲ ಆಯಿತು, ಹುಡುಗನಿಗೆ ಔಟ್ಫಿಟ್ ಹಾಕ್ಸ್ಬಿಟ್ಟು ನೋಡ್ತಾ ಇದ್ದೋ. ನಾನು ಅದನ್ನೇ ವಿಡಿಯೋ ಮಾಡಿದ್ದೀನಿ, ನೋಡ್ತಾ ಇರೋದು. ತುಂಬ ಕಲೆಕ್ಷನ್ಗಳಿತ್ತು ಇಲ್ಲಂತೂ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಲೆಕ್ಷನ್ಗಳಿತ್ತು. ಪ್ರೈಸ್ಗಳು ಅಷ್ಟೇ, ಅವ್ರೇನು ತುಂಬ ಏನು ಬಾರ್ಗಿನ್ ಮಾಡೇನು ಕೊಡಲ್ಲ. ಏನು ಹೇಳ್ತಾರೆ ಒಂದು ಐನೂರು ಸಾವಿರ ರೂಪಾಯಿ ಅಷ್ಟು ಬಿಡೋದ್ರಲ್ಲಿ ಹೆಚ್ಚು ಫ್ರೆಂಡ್ಸ್ ತುಂಬ ಬಾರ್ಗಿನ್ ಮಾಡಲೇ ಇಲ್ಲ. ಇವರಂತೂ ಡಿಸ್ಕೌಂಟೇ ಆಗಲ್ಲ ಅಂತ ಅಂದ್ಬಿಟ್ಟು ಹಠ ಮಾಡಿಬಿಟ್ರು. ಕಲೆಕ್ಷನ್ಗಳು ಚೆನ್ನಾಗಿಟ್ಟಿದ್ರು, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳು. ನಿಮಗೆ ಸೂಟಲ್ಲಿ, ಶೇರ್ವಾನಿಲಿ ಹೊಸ್ದಾಗಿ ಕಲೆಕ್ಷನ್, ಹೊಸ ಟ್ರೆಂಡ್ಗಳೆಲ್ಲ ಏನಿದೆ ಅದರದ್ದೆಲ್ಲ ಕಲೆಕ್ಷನ್ಗಳಿಟ್ಟಿದ್ರು. ಇದೆಲ್ಲ ಏನಪ್ಪ ಅಂತಂದರೆ ಪ್ರೈಸು ಜಾಸ್ತಿನೇ, ಅಂದರೆ ಒನ್ಸ್ ವೇರ್ ಮಾಡ್ಬೋದು ಅಷ್ಟೇ, ಮತ್ತು ನಾವು ವೇರ್ ಮಾಡಲ್ಲ. ಅಂದರೆ ಮದುವೆಗೆ ಗ್ರ್ಯಾಂಡ್ ಲುಕ್ ಇರಲಿ ಅಂತ ಅಂದ್ಬಿಟ್ಟು ನೋಡ್ದು ನಾವು ಇದನ್ನು ಆ ಸೈಜೆಲ್ಲ ಆಗುತ್ತಾ ಅಂತ ಅಂದ್ಬಿಟ್ಟು ನೋಡಿ ಕೊನೆಗೂ ಪರ್ಚೇಸ್ ಎಲ್ಲ ಮಾಡ್ದು ಸುಮಾರಿಷ್ಟು ಬಟ್ಟೆಗಳನ್ನ. ಮೇಯ್ನಾಗಿ ನಾವು ಹುಡುಗ ಹುಡುಗಿದು ಇಬ್ರದ್ದು ಕಲರ್ ಕಾಂಬಿನೇಷನಲ್ಲಿ ಏನು ಬಟ್ಟೆಗಳನ್ನ ತೆಗಿಬೇಕು ಅದನ್ನು ಇವತ್ತು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದು ಫಸ್ಟ್ ಡೇ ಚಿಕ್ಕಪೇಟೆಗೆ. ಕೆಲವೊಂದಿಷ್ಟೆಲ್ಲನೂ ಆಯಿತು. ಇವಾಗ ಚಿಕ್ಕಪೇಟೆಯಿಂದ ಇನ್ನೂ ಬೇರೆ ಕಡೆ ಹೋಗಬೇಕು ಹೊರಟಿದ್ದೀವಿ, ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಚಿಕ್ಕಪೇಟೆಲಿ ನಿಮಗೆ ಗೊತ್ತಲ್ವ, ರೋಡ್ ಸೈಡೆಲ್ಲನೂ ಏನೇನೆಲ್ಲ ಶಾಪ್ಗಳಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಈಗ ಅಲ್ಲಿಂದ ನೆಕ್ಸ್ಟು ಬಂದು ಹಂಗೆ ಮತ್ತೆ ಪೋತೀಸಲ್ಲಿ ಇನ್ನೂ ಸ್ವಲ್ಪ ಕೆಲಸ ಇತ್ತು, ಇನ್ನೂ ಸ್ವಲ್ಪ ಬಟ್ಟೆ ಏನೋ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಪೋತೀಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಅದನ್ನೆಲ್ಲ ನೋಡ್ತಾ ಇದ್ರು. ಬೆಳಗ್ಗಿಂದ ಬರೀ ಸುತ್ತಾಡೋದೇ ಆಯಿತು, ಬರೀ ನಾಲ್ಕು ಜೊತೆ ಬಟ್ಟೆ ತೊಗೊಳಕ್ಕೆ ಇಷ್ಟೊತ್ತಾಯಿತು. ಅಂದರೆ ಏನಪ್ಪ ಅಂತಂದರೆ ನಮಗೆ ಕಲರ್ ಸೆಟ್ ಆದರೆ ಪ್ರೈಸ್ ಸೆಟ್ ಆಗಲ್ಲ, ಪ್ರೈಸ್ ಸೆಟ್ ಆದರೆ ಕಲರ್ ಸೆಟ್ ಆಗಲ್ಲ, ಇಲ್ಲ ಏನಾದರೂ ಒಂದು ಇದ್ದೇ ಇರುತ್ತೆ. ಮದುವೆ ಬಟ್ಟೆಗಳು ಅಂದರೆ ನಿಮಗೆ ಗೊತ್ತಿರುತ್ತೆ, ತೆಗಿಯೋದು ತುಂಬ ಕಷ್ಟ, ಬೇಗ ಸೆಲೆಕ್ಟ್ ಮಾಡ್ಕೊಳಕ್ಕಾಗೋದೇ ಇಲ್ಲ. ಇವಾಗ ನಾವು ಹುಡ್ಗನಿಗೆ ಕೊಡಿಸಿದ್ದು ಅದನ್ನೆಲ್ಲ ಮುಗೀತು. ಇವಾಗ ಹುಡ್ಗನ ಮನೆ ಕಡೆಯವರು ಹುಡುಗಿಗೆ ಕೊಡಿಸೋದಿರುತ್ತಲ್ವ, ಅದಕ್ಕೆ ಮಗ್ಗದಲ್ಲೇ ಕೊಡಿಸ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ರವರು ಮಗ್ಗದ ಸೀರೆಗಳು ಅಂತಂದ್ಬಿಟ್ಟು. ಇಲ್ಲೂ ಕೂಡ ಚೆನ್ನಾಗಿತ್ತು, ಸೀರೆಗಳ ಕ್ವಾಲಿಟಿ ಎಲ್ಲನೂ ಚೆನ್ನಾಗಿತ್ತು. ಇಲ್ಲಿ ಸೀರೆನ ನೋಡ್ತಾ ಇದೀವಿ ನಾವು, ನೋಡ್ತಾ ಇರ್ಬೋದು. ಹುಡುಗಿಗೆ ಅವ್ರು ಕೊಡಿಸ್ತಾರಲ್ವ ಅದ್ರ ಸೀರೆಗಳೆಲ್ಲನೂ ನೋಡ್ತಾ ಇದ್ದು. ಕಲೆಕ್ಷನು ಚೆನ್ನಾಗಿತ್ತು, ಪ್ರೈಸು ಪರವಾಗಿಲ್ಲ. ಅಂದರೆ ಸೀರೆ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿ ತಗ್ಸಿ ನೋಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಕಲರ್ ಕಾಂಬಿನೇಷನ್ಗಳು ಕೇಳ್ತಾ ಇದ್ದೋ ನಾವು, ಕಾಂಟ್ರಾಸ್ಟ್ ಯಾವ್ದಿರಬೇಕು, ಇರೋ ಥರನೇ ಕೆಲವೊಂದಿಷ್ಟು ಸುಮಾರು ಸೀರೆಗಳಿರುತ್ತಲ್ವ, ಮತ್ತು ಅದೇ ಥರನೇ ಬೇಡ ಅಂತ ಅಂದ್ಬಿಟ್ಟು ನಾವು ಬೇರೆ ಬೇರೆ ತೆಗಿಸ್ತಾ ಇದ್ದೋ. ಅವರು ಒಂದಿಷ್ಟು ಸೀರೆಗಳನ್ನ ತೆಗ್ದಾಕಿದ್ದಾರೆ. ಹುಡ್ಗಿರ್ಗೆ ಗೊತ್ತಲ್ವ ಯಾವ ಥರ ಅಂತ ಅಂದ್ಬಿಟ್ಟು, ಒಂದೆರಡು ಸೀರೆ ತೆಗೆದ್ರೆ ನಾವು ಒಪ್ಪೋದೇ ಇಲ್ಲ, ಅಲ್ಲಿರೋ ಸೀರೆಗಳ ಹೊಸ ಡಿಸೈನ್ಸ್ ಎಲ್ಲನೂ ತೆಗಿಬೇಕು, ಈ ಥರ ಮೈಂಡ್ಸೆಟ್ ಇರುತ್ತೆ. ಅವರು ತುಂಬ ಒಂದಿಷ್ಟು ಕಲರ್ಸ್ನ ತೆಗ್ದಿದ್ರು. ನಮ್ಮ ಮನಸ್ಸಲ್ಲೂ ಒಂದು ಸ್ವಲ್ಪ ಕಲರ್ಸ್ಗಳು ಇರುತ್ತಲ್ವ, ಈಗ ವಿಡಿಯೋದಲ್ಲಿ ನೋಡಿರ್ತೀವಿ ಅಥವಾ ಫೋಟೋದಲ್ಲಿ ನೋಡಿರ್ತೀವಿ, ಆ ಕಾಂಟ್ರಾಸ್ಟ್ ಕಲರ್ನೇ ನಾವು ಪರ್ಟಿಕ್ಯುಲರಾಗಿ ಕೇಳ್ತಾ ಇರ್ತೀವಿ, ಅಲ್ಲಿ ಅದಿರಲ್ಲ. ಹಂಗೂ ಸ್ವಲ್ಪ ಎಲ್ಲ ನೋಡ್ತಾ ಇದ್ದೋ. ಟೈಮ್ ಕೂಡ ಎಂಟು ಗಂಟೆ ಅಷ್ಟಾಗಿತ್ತು. ನವೀನ್ ಅಲ್ಲಿಂದ ರಿಟರ್ನ್ ಹಂಗೆ ಹೋದರು. ಪೋತೀಸ್ ಹತ್ರ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತಿದ್ರಷ್ಟೇ ಅವ್ರು ರಿಟರ್ನ್ ಹೋಗ್ಬಿಟ್ರು. ನನ್ನ ಮಗ ಅಂತೂ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದ ಸ್ಕೂಲಿಂದ ಬಂದಾಗಿಂದ, ಇನ್ನೂ ಬರೋದು ಯಾವಾಗ ನೀನು, ಮನೆಗೆ ಬಾ ಮನೆಗೆ ಬಾ ಅಂತಂದ್ಬಿಟ್ಟು ಫೋನ್ ಮಾಡ್ತಾನೆ ಇದ್ದ. ಯಾಕೆಂದರೆ ಅವನು ಸ್ಕೂಲಿಗೆ ಅಂದ್ಬಿಟ್ಟು ಅವನ್ನ ಬಿಟ್ಟು ಬಂದಿದ್ದು ಅಲ್ವಾ, ಹಂಗಾಗಿ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದ. ಇಲ್ಲಿ ನಾವಿಷ್ಟು ಜನ ಮಾತ್ರ ಒಟ್ಟಿಗೆ ಕಾರಲ್ಲೇ ಬಂದು, ಇವಾಗ ಇಷ್ಟು ಜನನು ಬಟ್ಟೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದು. ನವೀನು ಮತ್ತು ನಮ್ಮ ಬ್ರದರ್ ಇನ್ನೊಬ್ಬರೆಲ್ಲ ಬಂದಿದ್ರಲ್ಲ, ಅವ್ರು ಅಲ್ಲೇಯಿಂದನೇ ಹೋಗ್ಬಿಟ್ರು. ಟೈಮ್ ಆಗುತ್ತೆ ಸುಮ್ಮನೆ ನೈಟ್ ತನಕ ಏನಕ್ಕೆ ಅಂತ ಅಂದ್ಬಿಟ್ಟು ಅವ್ರು ಹಾಗೆ ಹೊರಟರು. ನಾವು ಇಷ್ಟು ಜನ ಮಾತ್ರ ಇದ್ದೋ. ಒಟ್ಟು ಹುಡುಗಿಗೆ ಬಂದು ಮೂರು ಸೀರೆನ ಕೊಡಿಸ್ತಾರೆ. ಅದರಲ್ಲಿ ಎಂಗೇಜ್ಮೆಂಟಲ್ಲಿ ಒಂದು ಕೊಡಿಸಿದ್ರು, ಇನ್ನೆರಡು ಸೀರೆ ಕೊಡಿಸ್ಬೇಕಿತ್ತು ಅಂತೇಳಿ ಅವರು ಎರಡು ಸೀರೆನ ಇದು ಮಾಡ್ತಾಯಿದ್ರು. ಅದರಲ್ಲಿ ಒಂದು ಬೀಗರೂಟಕ್ಕಾಗುತ್ತೆ, ಮತ್ತು ಇನ್ನೊಂದು ದಾರೆ ಆದಮೇಲೆ ಅವ್ರ ಮನೆ ತುಂಬಿಸ್ಕೊಳ್ಳೋಕೆ ಉಟ್ಕೊಳ್ಳೋಕ್ಕೆ ಒಂದು ಸೀರೆ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ಅದನ್ನು ಬೇಗ ಸೆಲೆಕ್ಟ್ ಮಾಡ್ದೋ. ಇಲ್ಲಿ ಬಂದು ಹುಡುಗ ಅವ್ರ ಅಮ್ಮನಿಗೆ ಮತ್ತು ಕೊಡಿಸ್ಬೇಕಿತ್ತು ಹುಡುಗಿ ಕಡೆಯಿಂದ, ಮತ್ತು ಹುಡುಗಿ ಅವ್ರ ಅಮ್ಮನಿಗೆ ಹುಡುಗನ ಕಡೆಯಿಂದ ಕೊಡಿಸ್ಬೇಕಿತ್ತು. ಅವ್ರ ಮನೆಯವ್ರು ಇವ್ರಿಗೆ ಬಟ್ಟೆ ತೆಗಿಬೇಕು, ಇವ್ರ ಮನೆಯವ್ರು ಅವ್ರಿಗೆ ತೆಗಿಬೇಕಲ್ವಾ. ಅದ್ರದ್ದೆಲ್ಲ ಕಲೆಕ್ಷನ್ ಸ್ವಲ್ಪ ಲೇಟ್ ಆಯಿತು ಸೆಲೆಕ್ಟ್ ಮಾಡೋದು. ಯಾಕೆಂದರೆ ಅವ್ರ ಕಲರ್ ಕಾಂಬಿನೇಷನ್ಗಳು ಕೆಲವೊಂದು ಸುಮಾರು ಸ ಕಲರ್ ಕಾಂಬಿನೇಷನ್ಗಳಿತ್ತು ಆಲ್ರೆಡಿ ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ಎಲ್ಲ ಹುಡ್ಕೋದು ಲೇಟ್ ಆಯಿತು. ಫೈನಲಿ ಹುಡುಕಿ ಎಲ್ಲ ಇಲ್ಲೂ ಒಂದು ಹತ್ತು ಸೀರೆನ ತಗೊಂಡು ನೆಕ್ಸ್ಟ್ ಅಲ್ಲಿಂದ ಬಂದು ನಮ್ಮ ಬ್ರದರ್ದು ಇವತ್ತು ಬರ್ತಡೇ ಕೂಡ ಇತ್ತು. ಹಾಗಾಗಿ ಅವ್ರ ಫ್ರೆಂಡ್ ಅಂಗಡಿ ಹತ್ರ ಬಂದು ಇಲ್ಲಿ ಪಾನಿಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಅವರು ಕೂಡ ಕೇಕ್ ಎಲ್ಲನೂ ತರಿಸಿದ್ರು ಬರ್ತಡೇ ಇರೋದ್ರಿಂದ. ಇವಾಗ ಕೇಕ್ ಕಟ್ ಮಾಡೋದಾ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಮದುವೆ ಹುಡುಗ ಬಂದು ಇವರೇನೆ, ಬರ್ತಡೇ ಕೇಕ್ ಕಟ್ ಮಾಡ್ತಿದ್ರಲ್ಲ ಇವರೇನೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಲಾಸ್ಟ್ ನಾವು ಗುರುಪ್ರವೇಶಕ್ಕೆಲ್ಲ ಹೋಗಿದ್ವಲ್ಲ, ಇವ್ರದ್ದೇ ಮನೆ ಗುರುಪ್ರವೇಶಕ್ಕೆ ನಾವು ಕೂಡ ಹೋಗಿದ್ದಿದ್ದು, ನೋಡ್ತಾ ಇರ್ಬೋದು. ಇಲ್ಲಿ ಎಲ್ಲ ಕೇಕ್ ಕಟ್ಟಿಂಗ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಬಂದು ನಾವು ಬರೋಷ್ಟರಲ್ಲಿ ಇಲ್ಲಿ ಕೂಡ ಕೇಕ್ನ ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದ್ದೆ. ನಮ್ಮನೇಲಿ ಒಂದು ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು, ನಾವು ಕೂಡ ಮನೇಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ರಿಷಿ ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದ. ನಮ್ಮ ಬ್ರದರ್ ಒಬ್ಬರು ಕನ್ವಿನ್ಸ್ ಮಾಡ್ತಾಯಿದ್ರು, ಅವ್ರು ಏನೇ ಮಾಡಿದ್ರು ಅವ್ನು ಕೇಳ್ತಾನೆ ಇಲ್ಲ. ಸಿಕ್ಕಾಪಟ್ಟೆ ಹಠ ಮುನ್ಸ್ಕೊಂಡ್ಬಿಟ್ಟಿದ್ದ, ಲೇಟಾಗಿ ನಾನು ಬಿಟ್ಟು ಹೋಗ್ಬಿಟ್ಟು ಇಷ್ಟೊತ್ತಿಗೆ ಬಂದ್ರಲ್ವ ಅಂದ್ಬಿಟ್ಟು. ಟೈಮ್ ಆಲ್ರೆಡಿ ಹತ್ತು ಹತ್ತುವರೆನೇ ಆಗಿತ್ತು ನಾವು ಬಂದಾಗ. ಅಷ್ಟೋ ತನಕ ಕಾಯ್ದು ಕಾಯ್ದು ಕೋಪ ಮಾಡ್ಕೊಂಡಿದ್ದ ರಿಷಿ. ಈ ಥರ ಸೆಲೆಬ್ರೇಷನ್ ಎಲ್ಲನೂ ಮಾಡ್ದು. ಎಂಗೇಜ್ಮೆಂಟ್ದು ಕೂಡ ವ್ಲಾಗು ಇದೆ, ಕಂಪ್ಲೀಟ್ ವ್ಲಾಗ್ನು ಕೂಡ ಮಾಡಿದ್ದೀನಿ, ಅದು ಎಡಿಟ್ ಮಾಡಿಲ್ಲ. ಬೇಕು ಅಂತಂದರೆ ಯಾರಿಗಾದ್ರೂ ನೋಡಬೇಕು ಅಂತ ಆಸೆ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಎಂಗೇಜ್ಮೆಂಟ್ ವ್ಲಾಗ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಗಲೇ ಎಂಗೇಜ್ಮೆಂಟ್ ಎಲ್ಲನೂ ಆಗಿ ಸಿಕ್ಸ್ ಮಂತ್ಸ್ ಮೇಲೇ ಆಯಿತು ಅಪ್ಲೋಡ್ ಮಾಡೋಕ್ಕೆ. ಟೈಮು ಆಗಿಲ್ವಾ ಅಥವಾ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ವಾ ಗೊತ್ತಿಲ್ಲ, ಹಾಗೆ ಉಳ್ಕೊಂಡಿದ್ದೆ ಅದೊಂದು ವ್ಲಾಗು. ಬೇಕು ಅಂತಂದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗು ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಏನೆಲ್ಲ ಶಾಪಿಂಗ್ ಮಾಡಿದ್ವು, ಯಾವ್ಯಾವ ಸ್ಯಾರಿ ತೊಗೊಂಡು ಅಂತ ಅಂದ್ಬಿಟ್ಟು ಆ ವ್ಲಾಗು ಕೂಡ ಬರುತ್ತೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.